Please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲನ್ನು ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಟಿವಿಗಿಂತ ಮೊದಲು ನಮ್ಮ ಚಾನಲ್ನಲ್ಲಿ ನೋಡಬಹುದು. ನಮಗೆ ಸೂರ್ಯ ಹೇಳ್ತಾನೆ, ನಿಮ್ಮ ಮಗಳನ್ನ ಪರ್ಮನೆಂಟಾಗಿ ಕರ್ಕೊಂಡೋಗಿ ಅಂದಾಗ ಮೀನಂಗೂ ಶಾಕಾಗಿ ನೋಡ್ತಾ ಇರ್ತಾಳೆ. ನಿಮ್ಮ ಕುಟುಂಬದ ಸವಾಸನೆ ಬೇಡ, ನನ್ನ ಸುಮ್ಮನೆ ಇರೋದಕ್ಕೆ ಬಿಟ್ಬಿಡಿ, ನಿಮ್ಮ ಮಗಳಿಂದ ನನಗೆ ತಲೆ ಕೆಟ್ಟೋಗಿದೆ ಅಂತ ಕೈ ಮುಗ್ದು ಅಲ್ಲಿಂದ ಹೋಗ್ತಾನೆ. ಆಗ ಶಾಂತಿ, ನಿಮ್ಮ ಮಗಳು ಎಷ್ಟು ಚೆನ್ನಾಗಿ ಗಂಡನ ಜೊತೆ ಹೇಗೆ ಸಂಸಾರ ಮಾಡ್ತಿದ್ದಾಳೆ ಅಂತ ನೀವು ನೋಡಿದ್ರಿ ತಾನೆ, ಇದೇ ಇವಳು ಸಂಸಾರ ಮಾಡ್ತಿರೋ ಲಕ್ಷಣ ಅಂದಾಗ ರಂಗನಾಥ್, ನಿನ್ನ ಹತ್ರ ಬಂದು ಯಾರಾದರೂ ಕೇಳಿದ್ರಾ? ಇಲ್ಲ ಅಲ್ವಾ, ಹೋಗಿ ಕೆಲಸ ನೋಡು, ಹೋಗಿ, ಎಲ್ಲದಕ್ಕೂ ಬರ್ತಾಳೆ ತಲೆ ಹಾಕೊಂಡು ಅಂತ ಬೈತಾರೆ. ಲಕ್ಷ್ಮಮ್ಮನ ನೀವು ಬನ್ನಿ ಲಕ್ಷ್ಮಮ್ಮ ಅಂತಾರೆ. ಆಗ ಲಕ್ಷ್ಮಮ್ಮ ಅಳ್ತಾ ರಂಗನಾಥ್ ಜೊತೆ ಹೋಗ್ತಾರೆ. ಮೀನಾ ಸೂರ್ಯ ಬೈದಿರೋದೆಲ್ಲ ನೆನೆಸ್ಕೊಂಡು ಅಳ್ತಾ ನಿಂತಿರ್ತಾಳೆ. ಆಗ ರೋಹಿಣಿ, ಏನತ್ತೆ ಇದು, ಅವತ್ತು ನೋಡಿದ್ರೆ ವಹಿಸ್ಕೊಂಡು ಮಾತಾಡಿದ್ರು, ಇವತ್ತು ಈಗೆಲ್ಲ ಮಾತಾಡ್ತಿದ್ದಾರೆ ಅಂದಾಗ ಶಾಂತಿ, ಅಯ್ಯೋ ಅವನು ಅವತ್ತಿಂದನೂ ಹಾಗೆ ಕಣಮ್ಮ, ಇಂಥ ಗಂಡ ಸಿಕ್ಕಿರೋದಕ್ಕೆ ಇವಳು ಈಗೆಲ್ಲ ಆಡ್ತಿದ್ದಾಳೆ, ನಮ್ಮ ಮನೋಜ್ ಥರ ಒಳ್ಳೆ ಗಂಡ ಸಿಕ್ಬಿಟ್ಟಿದ್ರೆ ಇನ್ನೇನು ಅವತಾರ ಆಡ್ತಿದ್ಲೋ ಏನೋ ಅಂತಾರೆ. ಆಗ ಮೀನಂಗೆ ಬೇಜಾರಾಗಿ ಅಲ್ಲಿಂದ ಅಳ್ತಾ ಹೋಗ್ಬಿಡ್ತಾಳೆ. ಈ ರಂಗನಾಥ್, ಮೀನಾ, ಕನಕ, ಲಕ್ಷ್ಮಮ್ಮ ಎಲ್ಲರೂ ಇರ್ತಾರೆ. ಆಗ ರಂಗನಾಥ್, ಮೀನಾ ಅವನು ಹಾಗೆಲ್ಲ ಅಂದಿದ್ದಕ್ಕೆ ಬೇಜಾರು ಮಾಡ್ಕೋಬೇಡಮ್ಮ, ಮನಸ್ಸಿಗೆ ಹಚ್ಕೋಬೇಡಮ್ಮ, ನಿಮ್ಮ ಅಮ್ಮ ಬಂದಿದ್ದಾರೆ, ಹೋಗು ಕಾಫಿ ಮಾಡ್ಕೋಬಾ ಅಂದಾಗ ಮೀನಾ ಕನಕ ಕಾಫಿ ಮಾಡೋಕ್ಕೆ ಹೋಗ್ತಾರೆ. ರೂಮಲ್ಲಿ ಮನೋಜ್ ಇರ್ತಾರೆ. ಅಲ್ಲಿಗೆ ರೋಹಿಣಿ ಬಂದು, ಮನೋಜ್ ನೀನು ಯಾವತ್ತೂ ಅವ್ರ ಥರ ನನ್ನ ಮೇಲೆ ಕೋಪ ಮಾಡ್ಕೊಳ್ಳಲ್ಲ ತಾನೇ ಅಂದಾಗ ಮನೋಜ್, ನೋ ವೇ, ನಾನೇನು ಅನ್ಎಜುಕೇಟೆಡಾ? I am educated Rohini. ಅವ್ರ ಥರ ಜಗಳ ಆಡೋದಕ್ಕೆ ನೀನೇನು ಅವನ ಹೆಂಡ್ತಿ ಥರ ಏನಾದರೂ ಮುಚ್ಚಿಟ್ಟಿದೀಯಾ? ಇಲ್ಲ ಅಲ್ವಾ, ನಮ್ಮಿಬ್ಬರು ಮಧ್ಯೆ ಮುಚ್ಚುಮರೆ ಇಲ್ಲ ಅಂದಾಗ ಜಗಳ ಯಾಕೆ ಬರುತ್ತೆ ಅಂದಾಗ ರೋಹಿಣಿ ಮನಸ್ಸಲ್ಲೇ ಭಯ ಪಟ್ಕೋತಿರ್ತಾಳೆ. ರಂಗನಾಥ್ ಲಕ್ಷ್ಮಮ್ಮಂಗೆ, ನೀವು ಬರೋ ಟೈಮ್ ಕರೆಕ್ಟ್ ಆಗಿ ಈಗೆಲ್ಲ ಆಗೋಯ್ತು, ದಯವಿಟ್ಟು ಇದನ್ನು ಮನಸ್ಸಿಗೆ ಹಚ್ಕೋಬೇಡಿ, ನಿಮಗೆ ಗೊತ್ತು ಅವನಿಗೆ ಕೋಪ ಜಾಸ್ತಿ ಅಂದಾಗ ಲಕ್ಷ್ಮಮ್ಮ, ಸ್ವಲ್ಪ ದಿನಗಳ ಹಿಂದೆ ಅಳಿಯಂದ್ರು ಮೀನನ ಮೇಲೆ ತೋರಿಸ್ತಿದ್ದ ಪ್ರೀತಿ ನೋಡಿ ಸಂತೋಷವಾಗಿ ಇದ್ದೆ ಅಣ್ಣ, ಆದರೆ ಇವತ್ತು ನಡೆದಿದ್ದು ನೋಡಿದ್ರೆ ಭಯ ಆಗ್ತಿದೆ, ಊಟಕ್ಕೆ ಕರೆಯೋಣ ಅಂತ ಬಂದಿದ್ದೆ, ಪರಿಸ್ಥಿತಿ ನೋಡಿದರೆ ಈಗಿದೆ ಅಂದಾಗ ರಂಗನಾಥ್ ಎಲ್ಲ ಸರಿ ಹೋದ್ಮೇಲೆ ಅವ್ರ ಜೊತೆ ಮೀನಾ ಸೂರ್ಯನು ಕಳಿಸ್ಕೊಡ್ತೀನಿ ಅಂತಾರೆ. ಈ ಕನಕಂಗೆ ಸಾರಿ ಕೇಳ್ತಾನೆ. ಅದಕ್ಕೆ ಕನಕ, ನೀವ್ಯಾಕೆ ಸಾರಿ ಕೇಳ್ತೀರಾ, ಬಾವಂಗೆ ಎಲ್ಲ ಅರ್ಥ ಆಗಬೇಕಾಗಿತ್ತು ಅಂತ ಹೇಳಿದಾಗ ರವಿ, ಅದು ಅಣ್ಣಂಗೆ ಎಲ್ಲ ಅರ್ಥ ಆಗಬೇಕಾಗಿತ್ತು, ಆದರೆ ಏನು ಮಾಡೋದು, ಅದಕ್ಕೆ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿಗೆ ಶಾಂತಿ ಬಂದು, ರವಿ ಇಲ್ಲೇನೋ ಮಾಡ್ತಿದೀಯಾ, ರೆಸ್ಟೋರೆಂಟಲ್ಲಿ ಕೆಲಸ ಇದೆ ಅಂದೆ ತಾನೇ, ಇಲ್ಲಿ ನಿಂತ್ಕೊಂಡು ಏನು ಮಾಡ್ತಿದೀಯಾ, ಹೋಗು ಅಂತ ಹೇಳಿ ಅಲ್ಲಿಂದ ಕಳಿಸ್ತಾರೆ. ಅಡುಗೆ ಮನೇಲಿ ಮೀನಾ ಅಳ್ತಾ ನಿಂತಿರ್ತಾಳೆ. ಅಲ್ಲಿಗೆ ಕನಕ ಬಂದಾಗ ಮೀನಾ ಹೋಗಿ ಕನಕನ್ನ ತಪ್ಕೋತಾಳೆ. ಕನಕ, ಅಕ್ಕ ಸಮಾಧಾನ ಮಾಡ್ಕೊಳ್ಳೆ, ಸತ್ಯ ಮುಚ್ಚಿಟ್ಟಿದ್ದಕ್ಕೆ ಬಾವಂಗೆ ಕೋಪ ಬಂದಿದೆ, ನೀನು ಏನಕ್ಕೆ ಮುಚ್ಚಿಟ್ಟೆ ಅನ್ನೋದು ಅವ್ರಿಗೆ ಗೊತ್ತಾದರೆ ಎಲ್ಲ ಸರಿ ಹೋಗುತ್ತೆ, ಪ್ಲೀಸ್ ಅಳ್ಬೇಡ, ಸಮಾಧಾನ ಮಾಡ್ಕೋ ಅಂತ ಹೇಳಿ ಸಮಾಧಾನ ಮಾಡ್ತಾಳೆ. ಲಕ್ಷ್ಮಮ್ಮ ಗಂಡನ ಫೋಟೋ ನೋಡ್ತಾ ಅಳ್ತಾ ನಿಂತಿರ್ತಾರೆ. ಆಗ ಕನಕ ಬಂದು, ಯಾಕಮ್ಮ ಅಳ್ತಿದೀಯಾ ಅಂದಾಗ ಲಕ್ಷ್ಮಮ್ಮ ಮೀನನ ಪರಿಸ್ಥಿತಿ ನೋಡಿದ್ರೆ ಅಳು ಬರ್ತಿದೆ, ನಿಮ್ಮಪ್ಪ ಇದನ್ನೆಲ್ಲ ನೋಡಬೇಕಾಗುತ್ತೆ ಅಂತಲೇ ಬೇಗ ಹೊರಟೋದ್ರು. ಎಷ್ಟೇ ಕಷ್ಟ ಬಿದ್ದರೂ ಮೀನನ ಕಣ್ಣಲ್ಲಿ ನೀರು ಬರಬಾರ್ದು, ಹಾಗೆ ಮಕ್ಕಳಿಗೆ ಏನೂ ತೊಂದರೆ ಆಗಬಾರ್ದು ಅಂತ ಅವರು ಚೆನ್ನಾಗಿ ನೋಡ್ಕೋತಿದ್ರು. ಆದರೆ ಈಗ ನೋಡಿದ್ರೆ ಈಗಾಗಿದೆ. ನೋಡಿದರೆ ಮೀನಿನ ಮೇಲೆ ಕೋಪ ಮಾಡ್ಕೋತಾರೆ. ಅವರತ್ತೆ ಏನೇ ಅಂದರು ಅಳಿಯಂದರು ಅವ್ರನ್ನ ವಹಿಸ್ಕೊಂಡು ಮಾತಾಡೋದೇ ಇಲ್ವಾ, ಇಷ್ಟಿನ ಗಂಟ ಚೆನ್ನಾಗಿದ್ದಾರೆ ಅಂತ ಅಂದ್ಕೊಂಡಿದ್ದೆ, ಆದರೆ ಈಗೆಲ್ಲ ಆಗೋಯ್ತು ಅಂತಿರ್ಬೇಕಾದ್ರೆ ಕನಕ ಅವರನ್ನ ಅಳಿಯಂದ್ರು ಬೇರೆ ಅನ್ನೋ ಅವರು ಅಕ್ಕನಿಗೆ ಬೈತಾ ಇರ್ತಾರೆ. ಇನ್ನೊಂದ್ಸಲ ಏನಾದರೂ ಬೈದರೆ ನಾನು ಮಾತ್ರ ಸುಮ್ಮನೆ ಇರಲ್ಲ ಅಮ್ಮ ಅಂದಾಗ ಗಂಡ ಹೆಂಡ್ತಿ ಜಗಳ ಆಡ್ತಾರೆ, ಒಂದಾಗ್ತಾರೆ. ಅದಕ್ಕೆಲ್ಲ ನಾವು ಹೋಗ್ಬಾರ್ದು ಅಂದಾಗ ಮೀನಾ ತಮ್ಮ ಅಕ್ಕನೂ ಒಳ್ಳೆಯವರು ಭಾವನೂ ಒಳ್ಳೆಯವರು, ನಾನು ಟ್ರಿಪ್ಗೆ ಹೋದಾಗ ಅವರು ದುಡ್ಡು ಕೊಟ್ಟಿದ್ರು ನನಗೆ ಕೊಡ್ತಾರೆ ಅಂದಾಗ ಕನಕ ಅವರು ದುಡ್ಡು ಕೊಟ್ಟಾಗ ಅವರು ಒಳ್ಳೆಯವರಾ ಅಂದಾಗ ಇದಕ್ಕೆಲ್ಲ ಕಾರಣ ಆ ಮಾದೇಶನೇ, ಮಾದೇಶನ್ ಮಾತ್ರ ಸುಮ್ಮನೆ ಬಿಡಲ್ಲ ಅಂತಿರ್ಬೇಕಾದ್ರೆ ಒಬ್ಳು ಮಗಳ ಕಷ್ಟನೇ ನೋಡೋಕ್ಕಾಗ್ತಿಲ್ಲ, ಇನ್ನೊಬ್ಳು ಮಗಳಿದ್ದಾಳೆ ಸುಮ್ಮನೆ ಈರಪ್ಪ ಅಂತ ಅಳ್ತಾ ಕೈ ಮುಗ್ದು ಹೇಳ್ತಾರೆ. ಮನೋಜ್ ಕಾರ್ ಶೋರೂಮ್ಗೆ ಕೆಲಸ ಕೇಳಿಕೊಂಡು ಬಂದು MD ಹತ್ರ ಬರ್ತಾನೆ. ಆಗ MD ಕೂತ್ಕೊಳ್ಳಪ್ಪ ಅಂತಾರೆ. ಆಗ ಮನೋಜ್ ಆ ಕಡೆ ಈ ಕಡೆ ನೋಡ್ತಿರ್ತಾನೆ. ಆಗ MD ಏನಪ್ಪ ನೋಡ್ತಿದ್ದೀಯಾ ಅಂದಾಗ ಮನೋಜ್ ನಾನು ತುಂಬ ಕಡೆ ಇಂಟರ್ವ್ಯೂಗೆ ಹೋಗಿದ್ದೀನಿ, ಅಲ್ಲಿ 4 ಜನ 3 ಜನ ಇದ್ದು ಕ್ವಶನ್ ಕೇಳ್ತಾರೆ, ಇಲ್ಲಿ ನೀವು ಒಬ್ಬರೇ ಅಂದಾಗ MD ಇಲ್ಲಿ ನಾನೊಬ್ಬನೇ, ಎಲ್ಲ ಅರಟೇನು ನಂದೇ, ತಲಾ ಅರಟೇನು ನಂದೇ, ಗೊತ್ತಾಯ್ತಾ ಅಂತಾರೆ. ಆಗ ಮನೋಜ್ ಇಂಟರ್ವ್ಯೂ ಫೈಲ್ ಕೊಡ್ತಾರೆ. ಆಗ MD ಏನಪ್ಪ ಇದು ಮದುವೆ ಆಲ್ಬಮ್ ತಂದಿದ್ದೀಯಾ ಅಂದಾಗ ಮನೋಜ್ ಅಯ್ಯೋ ಮದುವೆ ಆಲ್ಬಮ್ ಅಲ್ಲ, ನನ್ನ ಕ್ವಾಲಿಫಿಕೇಶನ್ ಸರ್ಟಿಫಿಕೇಟ್ ಅಂದಾಗ MD Aadhaar PAN ತಂದಾಗಿದೆ, DL LL ಎಲ್ಲನೂ ತಂದಿದ್ದೀಯಾ, ನೀನು ತುಂಬ ಓದ್ಕೊಂಡಿದ್ದೀಯಾ ಅನಿಸುತ್ತೆ, ಆದರೆ ಸರ್ಟಿಫಿಕೇಟ್ಗೆ ಇಲ್ಲಿ ಬೆಲೆ ಇಲ್ಲ, ಮಾಡೋದು ಸೇಲ್ಸ್ ರೆಪ್ರೆಸೆಂಟೇಟಿವ್ ಕೆಲಸ ಆಗಿರೋದ್ರಿಂದ ಇಷ್ಟೊಂದು ಸರ್ಟಿಫಿಕೇಟ್ ತಂದರೆ ಹೇಗಪ್ಪ ಅಂದಾಗ ಮನೋಜ್ ನಾನು ಏನು ಅಂತ ನಿಮಗೆ ಗೊತ್ತಾಗೋದು ಬೇಡವಾ ಸರ್, ನಾನು ಡಿಗ್ರಿಯಲ್ಲಿ ಗೋಲ್ಡ್ ಮೆಡಲಿಸ್ಟ್ ಅಂದಾಗ MD ಸಾಕು ಸಾಕು ತಂದೆ, ನೀನು ಸರ್ಟಿಫಿಕೇಟ್ ಓದೋದ್ರೊಳಗೆ ನನ್ನ ಆಯುಸ್ಸೆಲ್ಲ ಮುಗ್ದೋಗಿರುತ್ತೆ ಅಂದಾಗ ಮನೋಜ್ ಸರಸ್ವತಿ ಇದ್ದ ಕಡೆ ಲಕ್ಷ್ಮಿ ಇರ್ತಾಳೆ ಅನ್ನೋದನ್ನ ಕೇಳಿದ್ದೀನಿ, ಇಲ್ಲಿ ವಿಚಿತ್ರ ಸರ್ ಅಂದಾಗ MD ಹೌದಾ ಹೇಗೆ ಅಂತ ಕೇಳಿದಾಗ ಮನೋಜ್ ನಿಮ್ಮ ಹತ್ರ ಲಕ್ಷ್ಮಿ ಇದೆ, ನನ್ನ ಹತ್ರ ಸರಸ್ವತಿ ಇದೆ, ನೀವು ಇಂಟರ್ವ್ಯೂ ಮಾಡ್ತಿದ್ದೀರಾ ಅಂದಾಗ MD pen ಪೇಪರಿಂದ ಎಲ್ಲ ಆಗೋಲ್ಲ, ಕಲೆ ಕಲೆ ಇರಬೇಕು, ನಾನು ಇಂದಲೇ ಸಾಹುಕಾರಾಗಿಲ್ಲ, ನಮ್ಮಮ್ಮ ಅವ್ರಿವ್ರ ಮನೆ ಕಸ ಮುಸ್ರೆ ತಿಕ್ಕಿ ಶಾಲೆಗೆ ಕಳಿಸಿದ್ರು, ಆದರೆ ಓದು ನನ್ನ ತಲೆಗೆ ಹತ್ತಲಿಲ್ಲ, ಶ್ರಮಪಟ್ಟು ಕೆಲಸ ಮಾಡಿ ಈ ಸ್ಟೇಜಲ್ಲಿ ಇದ್ದೀನಿ, ಶ್ರಮ ಅನ್ನೋದು ತುಂಬ ಮುಖ್ಯ ಅಂತಿರ್ಬೇಕಾದ್ರೆ ಮನೋಜ್ ಆದರೆ ನಾನು ನಿಮ್ಮ ಕುರ್ಚಿ ಮೇಲೆ ಕೂತಿರ್ಬೇಕಾಗಿತ್ತು ಅಂದಾಗ MD ಬಾ ಕುತ್ಕೋ ಅಂತಾರೆ. ಆಗ ಮನೋಜ್ ನಿಜ ಹೇಳ್ತಿದೀಯಾ ಅಂತ ಕೇಳಿದಾಗ MD ಹಾಗಿದ್ರೆ ಸುಳ್ಳೆ ಹೇಳ್ತಿದ್ದೇನಾ, ನಾನು ಹೇಳಿದ ತಕ್ಷಣ ಬಂದು ಕೂತ್ಕೊಬಿಡ್ತೀಯಾ ಅಂತ ಕೇಳ್ತಾರೆ. ಮನೋಜ್ ಹಾಗೇನಿಲ್ಲ ಸರ್ ಅಂತ ಹೇಳ್ತಾರೆ. ಆಗ MD ನೀನು ಕೆಲಸ ಮಾಡಿ ಸಂಬಳ ತಗೋತಾರ ಇಲ್ಲ, ಸಂಬಳ ಕೊಡೋ ಥರ ಕಾಣಿಸ್ತಿದೀಯಲ್ಲ ಅಂದಾಗ ಮನೋಜ್ ಹಾಗೇನು ಇಲ್ಲ ಸರ್, ನನಗೆ ಕೆಲಸ ಬೇಕು, ಇವಾಗ ತಾನೇ ಮದುವೆ ಆಗಿದ್ದೀನಿ ಅಂತ ಹೇಳಿದಾಗ ನಿನಗೆ ಕೆಲಸ ಇದೆ, ನಿನ್ನ ಫೈಲ್ ಕೊಟ್ಟು ಅವ್ರಿಗೆ ತಲೆ ಕೆಡಿಸ್ಬೇಡ, ಕೆಲಸ ಮಾಡು ಕರ್ತವ್ಯನೇ ಮುಖ್ಯ ಅಂತ ಹೇಳ್ತಾರೆ. ಸರ್ ಅಂತ ಹೇಳಿ ಆಚೆ ಬಂದು ಸೇಲ್ಸ್ ರೆಪ್ರೆಸೆಂಟೇಟಿವ್ ಮಾಡ್ತಾ ಇರೋದನ್ನ ನೋಡಿ, ಇದು ನಾನು ಮಾಡೋ ಕೆಲಸ ಅಲ್ಲ, 2 ತಿಂಗಳು ಸಂಬಳ ತಗೊಂಡು ವರ್ಷ ಮನೇಲಿ ಇರಬೇಕು ಅಂದ್ಕೊಂಡು ಅಲ್ಲಿಂದ ಹೋಗ್ತಾನೆ. ಸೂರ್ಯ ಗ್ಯಾರೇಜ್ ಹತ್ರ ಬಂದು ಕಾರ್ ನೋಡ್ತಾ ತುಂಬ ಬೇಜಾರು ಮಾಡ್ಕೊಳ್ತಾರೆ. ಆಗ ಗ್ಯಾರೇಜರ್ ಬಂದು, ಏನಣ್ಣ ನೀವು ಇಲ್ಲಿ ಅಂತ ಕೇಳಿದಾಗ ಸೂರ್ಯ, ಅಣ್ಣ ನೀವು ಸುಮ್ಮನೆ ಮಾತಾಡ್ತಿರ್ತೀರಾ, ನನ್ನ ಕಾರು ದೇವ್ರ ಥರ ನಿಂತಲ್ಲೇ ನಿಂತಿದೆ ಅಂದಾಗ ಗ್ಯಾರೇಜರ್, ತುಂಬ ಡ್ಯಾಮೇಜ್ ಆಗಿದೆ, ಬ್ಯಾಟ್ರಿ ಆದರೆ ಐಸಿ ಹೋಗಿರುತ್ತೆ, ಟೈರ್ ಹೋಗಿರುತ್ತೆ ಅಂದಾಗ ಸೂರ್ಯ, ನಾನು ಬಾಡಿಗೆ ಕಟ್ಟಕ್ಕೆ ಅಂತ ದುಡ್ಡು ಇಟ್ಕೊಂಡಿದ್ದೀನಿ, ನನ್ನ ಹತ್ರ 1 ರೂಪಾಯಿನೂ ದುಡ್ಡಿಲ್ಲ ಅಂತ ಹೇಳಿ 25,000ನ ಕೊಡ್ತಾರೆ. ಆ ಕಾರು ಯಾವಾಗ ರೆಡಿ ಆಗುತ್ತೆ ಅಂತ ಕೇಳಿದಾಗ ಗ್ಯಾರೇಜರ್ ಇನ್ನೊಂದು ವಾರ ಆಗುತ್ತೆ ಅಂತ ಹೇಳ್ತಾರೆ.